ಇದು ಕೊಡಮ್ಮ, ಸೀಗಡಿ ಕೊಡಮ್ಮ. ಆಯ್ತು, ಒಂದು ಪಾವ ತಗತೀನಿ. ಮುನಿಗೋ ಚೆನ್ನಾಗವೆ ಕೊಡಮ್ಮ. ಇನ್ನೊಂದು ಸ್ವಲ್ಪ ದೂರದಿಂದ ಹಿಡಿಯಪ್ಪ, ಕಾಣುವಂಗೆ ಹಿಡಿಯಪ್ಪ.
ಹಾಂ.
ಯಾವ ಚೆನ್ನಾಗಿರೋ ಸೀಗಡಿ ಅವು ಕೊಡಮ್ಮ, ನಮ್ಗಂತೂ ಗೊತ್ತೈತಿಲ್ಲ. ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಕೊಡಮ್ಮ. 100 ರೂಪಾಯಿ ಬೇಡ, 50 ರೂಪಾಯಿ ಕೊಡಮ್ಮ. ಅವು ಚಂದ್ವೋ ಸಣ್ಣಗಿರವು, ಇವು ಚಂದ್ವೋ? ಅವನೇ ಕೊಡು ಮತ್ತೆ ಹಂಗಾರೆ. ಪಾವೇ 100? ವಾ, ಎಲ್ಲ ಮೂರು ಕೊಡಿಲ್ಲ ಕೈಗೆ. ಅದೇ ಪಾವು, ನಾನೆಲ್ಲ ಇದು ಪಾವು ಅನ್ಕೊಂಡಿದ್ದೆ. ಬೇಡ ಬಾ. ಯಾಕಪ್ಪ ತಿನ್ನಕ್ಕೆ ಕೊಡಿಗೆ 100 ರೂಪಾಯಿ ಅವು.
ಐದಪ್ಪ.
ಸೊಪ್ಪು 10 ರೂಪಾಯಿಗೆ ಎರಡು ಅಣ್ಣ.
10 ರೂಪಾಯಿಗೆ ಯಾವುದು?
ಕಿಲ್ಕಿರೆ.
ಕಿಲ್ಕೆರೆ. ಕೀರೆ
ಕೀರೆನೇ ಇಲ್ಲ, ಕಿಲ್ಕಿರೆ.
ಬರೀ ಕಿಲ್ಕೆರೆಯಾ?
ಮೆಂತ್ಯ, ಪಾಲ್ಕ.
ಯಾವುದು ಕೋಲ್ಡ್, ಯಾವುದು ಹೀಟ್, ಯಾವುದು ಸೊಪ್ಪಲ್ಲಿ?
ಯಾವ್ದು ಇಷ್ಟ ಇರ್ತದೆ ಎಲ್ಲ ಒಳ್ಳೆ.
ಯಾವ್ದು ಯಾವ ಸೊಪ್ಪು ತಂಪು?
ಮೆಂತ್ಯ, ಕಿಲ್ಕಿರೆ, ಪಾಲ್ಕ, ಈ ಮೂರು ಥರ ತಂಪು.
ಕೀರೆ ಸೊಪ್ಪು?
ಕೀರೆ ಸೊಪ್ಪಿಲ್ಲ.
ಕೀರೆ ಸೊಪ್ಪಿಲ್ಲ, ಅದು ತಂಪಲ್ವಾ ಅದು?
ತಂಪಲ್ಲ.
ಹಾಂ, ಹಂಗೆ ಅದು ಜನಗೆ ಅವೇರ್ನೆಸ್ ಮೂಡ್ಸಮ್ಮ ಅಂದ್ಬಿಟ್ಟು ನೋಡಿ, ಈಗ ಕೀರೆ ಸೊಪ್ಪುಟ್ಟು ಇನ್ನು ಮಿಕ್ಕದ್ದು ಇವೆಲ್ಲ ತಂಪು ಸೊಪ್ಪು ಅಂತ ಅಜ್ಜಿಯರು ಹೇಳ್ತವ್ರೆ. ಮಾವಿನ ಹಣ್ಣು ಹೆಂಗೆ ಮಗ?
ಅದು 5 10 ರೂಪಾಯಿಗೆ ಒಂದು, 20 ರೂಪಾಯಿಗೆ ಮೂರು.
ಸೊಪ್ಪು ಸೊಪ್ಪು ಕಿಲ್ಕಿರೆ.
20 ರೂಪಾಯಿಗೆ ಮೂರು, 10 ರೂಪಾಯಿಗೆ ಒಂದಾ? ಯಾವೂರು ನೀನು?
ಚಿಕ್ಕಮರಳಿ.
ಚಿಕ್ಕಮಳ್ಳಿ. ನೀನು ಹಿಂದ್ಗಡೆ ಕೂತಿರೋನ?
ಅವನು ಚಿಕ್ಕಮರಳಿ.
ಅವನು ಚಿಕ್ಕಮಳ್ಳಿ. ನೀನು ಮಗ?
ಚಿಕ್ಕಮರಳಿ ಅಣ್ಣ.
ಒಂದು ನೀವು ಎಲ್ಲ ಒಂದೇ ತಗೋತ್ಬಿಟ್ಟಿದ್ದೀರಾ? ಹೆಂಗೆ ಬೆಂಡೆಕಾಯಿ?
10 ರೂಪಾಯಿ ಕೊಟ್ಟಿ ಅಣ್ಣ.
10 ರೂಪಾಯಿ ಗುಡ್ಡೆ. ವಾ ಅಣ್ಣ, ಹೆಂಗೆ ಈರುಳ್ಳಿ?
100 ರೂಪಾಯಿ 7 ಕೆಜಿ ಅಣ್ಣ, 5 ಕೆಜಿ ಅಣ್ಣ ಈರುಳ್ಳಿ.
ಯಾವುದೋ 7 ಕೆಜಿ? ಇದು 5 ಕೆಜಿ.
5 ಕೆಜಿ ಅಣ್ಣ.
ಆಲೂಗೆಡ್ಡೆ ಹೆಂಗಣ್ಣ? ಬೆಳ್ಳುಳ್ಳಿ?
ಕಾಲು ಕೆಜಿ 30, ಅರ್ಧ 50.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ. ಪಾವ ಪಾವ 50? ನಾಟಿಯೋ ಪರಮ? ನಾಟಿ ಯಾವುದು? ಅದು ನಾಟಿಯಾ? ಅದು ಎಷ್ಟು ನಾಟಿ? ಅದು 100. ಅದು 100. ಇದು ಇವೇ ನೀವು ಕರ್ಮೇನು? ಅದೇ ಹುಳಿ, ಇದು ಅವರೆಕಾಳಿಗೆ ಹಾಕೋದು ಚೆನ್ನಾಗಿ. ನೀವೆಲ್ಲ ಕೆಜಿ ಲೆಕ್ಕ ತರದ ಇವ? ಇವೇನಮ್ಮ ಇವು? ಇವನು ಎಲ್ಲ ತಗೊಂಡ್ ಹೋದಾರ? ಸಖತ್ತಾಗವೆ ಬಿಡು. ಇಲ್ಲಿ ಫೋಕಸ್ ಮಾಡು ಮಗ ಇವ.
ಫೋಕಸ್ ಮಾಡು.
ಇವು ಸಖತ್ತಾಗಬೇಕನಮ್ಮ. ಇವೆಂತವಮ್ಮ? ಸಣ್ಣ ಮೀನು? ಭವಾನಿ ಮೀನಾ? ಸಖತ್ತಾಗದೆ ಮೀನು. ನೀರು ಜೀವ ಮಾತ್ರ ಇಲ್ಲ ಅಷ್ಟೇ. ಮೀನ್ ನಂಗೆ ಇದೆ, ಚೆನ್ನಾಗಿದೆ. ಎಲ್ಲ ಒಣಗಿಸಿರೋದು. ಸಂತೆಲಿ ಇಂಥದ್ದು ಸಿಗಲ್ಲ, ಇಂಥದ್ದು ಸಿಗ್ತದೆ, ಇಂಥದ್ದು ಸಿಗಲ್ಲ ಅಂತೇನಿಲ್ಲ.
ಬಂದು ಏನ್ ಮಾಡೋದು ನಾವು?
ಪ್ರತಿಯೊಂದ್ ಥರನೂ ಸಂತೆಗಳಲ್ಲಿ ಸಿಗ್ತವೆ. ಇದು ಬಂದು ಪಾಂಡವಪುರದಲ್ಲಿ ನಡೀತಾ ಇರುವಂತ ಗುರುವಾರದ ಸಂತೆ. ಬನ್ನಿ, ಇನ್ನ ಎಲ್ಲರನ್ನು ಮಾತಾಡ್ಸಮ್ಮ, ಯಾವ್ಯಾವ್ದು ಎಷ್ಟೆಷ್ಟು ರೇಟು ಅಂತ ತಿಳ್ಕೊಳಮ್ಮ.
ಹಾ, ನೀನೆಲ್ಲಿ ನೋಡ್ದೆ? ಓ ಹಂಗೆ. ಹಾ ಹಾ ಹಾ, ಅವ್ರಿಗೆ ತಗೊಂಡದ್ದು, ನನ್ಗೆಲ್ಲ ನಾನ್ ತಿನ್ನಕಲ್ಲ. ಇವೇನಮ್ಮ ಇವ? ಕಂಡ, ಮೀನಿನ ಕಂಡ. ಹಾ, ಸಮುದ್ರದ್ದು
ದಪ್ಪ ಮೀನಂದು, ದಪ್ಪ ಮೀನಂದು.
ದಪ್ಪ ಮೀನಂದು.
ಏ ಕೆಂಪಣ್ಣವ್ರೆ, ಆರಾಮ?
ಹಾ ಹಾ, ಆರಾಮಣ್ಣ, ಚೆನ್ನಾಗಿದ್ದೀರಾ? ಹಾ, ಚೆನ್ನಾಗಿ. ಓ, ಇಲ್ಲಿ ಬೇಂಕುಪ್ಪೆ ಪವಿತ್ರ. ಹೆಂಗಮ್ಮ ಗುಡ್ಡೆ? ಎಲ್ಲ 20? ಮೂರು ಗುಡ್ಡೆ 20? ಮೂರು ಗುಡ್ಡೆ 50. ನಾನು ಎಲ್ಲ ಗುಡ್ಡೆ 50 ಅಂದಲ್ಲ, ಹಂಗೆ ಚೀಲನೂ ತಗೊಬರ್ನಿಲ್ವಲ್ಲಪ್ಪ ತುಂಬ್ಕೊಂಡೋಗಕ್ಕೆ ಅನ್ಕಂಡೆ. ಹೌದಾ? ಹಾ, ಬರ್ತೀನಿ ಬರ್ತೀನಿ. ಅತ್ತಿಂದ ಇನ್ನೂ ಅಲ್ಲಿ ಸ್ವಲ್ಪ ಇದು ತಗೊಬರ್ಬೇಕು. 1 ಕೆಜಿ ಚಿಕನ್ ಕಡಿ ಇಸ್ಕೊಂಡ್ ಬಂದ್ಬಿಡ್ತೀನಿ, ಆಮ್ಯಾಗ ತಗೋತೀನಿ. ಹಾ, ಹೆಂಗಣ್ಣ ಸೊಪ್ಪು? ಸೊಪ್ಪು ಹೆಂಗೆ? ಯಾವ್ದಾರು ಹೇಳೋಣ. 20 ರೂಪಾಯಿಗೆ ಮೂರು. ಏನಣ್ಣ ಕಂತೆ ಇರೋ ಕತೆ? ಹಾ, ಸುಮ್ಮನೆ ಕಾಮಿಡಿ ಮಾಡ್ತಾ ಇರೋದು. ಹಾ, ತಗ 20 ರೂಪಾಯಿಗೆ ಮೂರಣ್ಣ. ಇನ್ನೂ ಎಷ್ಟಾಗ್ಬೇಕು? ನಾವು ಹೊಲ್ತಾವು ಕಟ್ತೀವಣ್ಣ, ಒಂದೆಡೆ ಹಿಂಗ್ ಕಟ್ತೀವಿ ಹಿಂಗೆ. 2 ರೂಪಾಯಿ ಕೊಡ್ತಾರೆ ಮಾರ್ಕೆಟಿಗೆ ತಗೊಂಡೋಗಿ ಹಾಕಿದ್ರೆ. 5 ಕಂತೆಗೆ 2 ರೂಪಾಯಿ ಕೊಡ್ತಾರೆ ಮಾರ್ಕೆಟಲ್ಲಿ.
ಜಗಣರೇ,
ಹಾ,
ಬುಧವಾರ ಗುರುವಾರ ಜಗಣ, ಬುಧವಾರ ಗುರುವಾರ ಹಿಂಗೆ ಹೋಗ್ರಿ, ಹಿಂಗೆ ಬಂದ್ಬಿಡ್ರಿ.
ಸರಿ ಆಯ್ತು.
ಸಂತೆಯಿಂದ ಚಿನ್ಕುಳಿ ಚೌಟ್ರಿ
ಪುದೀನ ಪುದೀನ, ಮೆಂತ್ಯ, ಕಿಲ್ಕಿರೆ, ಕೀರೆ. ಅಣ್ಣ ಇದು ಇದಾ ಕೀರಿಯಾ? ಹಾ, ಹೆಂಗಣ್ಣ ಇದು ಕಟ್ಟ?
ಬುಧವಾರ ಗುರುವಾರ ಅಂತ ಬರಕತ್ತ. ಬುಧವಾರನೇ ಬರ್ಬೇಕು
10 ರೂಪಾಯಿ ಮೂರ. ಬರ್ತೀನಿ, ಕೀರೆ ಬೇಕು ನನಗೆ.
ಜಗಣ. ಹಾ, ಮಿಸ್ ಮಾಡಬೇಡಿ, ಬುಧವಾರನೇ ಬಂದ್ಬಿಡಿ ಹಿಂಗೆ ಹೊಸ ಮುಗಿಸ್ತೀನಿ.
ಇದು ಕಿಲ್ಕೀರೆ,
ಹ್ಞೂ, ಚಿನ್ಕುಳಿ ಕೆಳಗಡೆ ಚೌಟ್ರಿ, ಹೊಸ ಚೌಟ್ರಿ ಆಗದ.
ಕಿಲ್ಕೀರೆ ಬೇರ್ ಸಮೇತನೇ ಕಿತ್ಕೊ ಬರೋದು. ಕೀರೆ ಸೊಪ್ಪ ಬಂದು ಮಡಿ ಮಾಡಿರ್ತಾರೆ, ಕುಯ್ಕೊ ಬರ್ತಾರೆ. ಹಾ,
ಏನ್ ಜಗಣ?
ಹೆಂಗಣ್ಣ ಹೀರೆಕಾಯಿ? ಇದು 20 ಗುಡ್ಡೆ.
ಮತ್ತೆ ಬಂದಿಲ್ವ ಎಸದೆ ಅಲ್ಲ
2 ಗುಡ್ಡೆ 20 ರೂಪಾಯಿ ಮಾಡ್ಕೊ ಕೊಡಿ.
ಏ ನಿನ್ನ
ಏ ನೋಡು ನೋಡು ಗುರು. ಹಾ, ಎಲ್ಲ ಇವೆಲ್ಲ ಗುಡ್ಡೆ 20?
ಸರಿ ಬಿಡು, ಮಹೇಶ್ ಅಣ್ಣ ಇಬ್ರು ಬಂದು ನೀ ಚೆನ್ನಾಗಿ ಹೇಳ್ತಾರೆ.
ಬಿಡಪ್ಪ, ಬರ್ತೀನಿ ಅತ್ತಿನ ಒಂದು ಬ್ಯಾಗ್ ತಗೊಬರ್ತೀನಿ. ಹೆಂಗಣ್ಣ ನಿಮ್ಮಣ್ಣ? 20 ರೂಪಾಯಿಗೆ 3 4. ಇವು 3 ಅವು 4. ಆ ಗುಡ್ಡೆ ಹೆಂಗೆ ಅವು? ಹಾ, 20 ರೂಪಾಯಿ ಗುಡ್ಡೆ 20 ಅವು.
ಸುಮ್ಮನೆ ಏನೋ ವಿಡಿಯೋ ಮಾಡ್ಕೊತಾ ಇದೀಯಾ?
ಕಾಯಿ ಹೆಂಗಣ್ಣ? ಕಾಯಿ ಗುಡ್ಡೆ 10 ರೂಪಾಯಾ?
100 ರೂಪಾಯಿ.
100 ರೂಪಾಯಿ ಅಣ್ಣ. ಎಲ್ಲ ಅಲ್ಲಿ ಗುಡ್ಡೆ 10 ರೂಪಾಯಿ ಮಾರ್ತಾವ್ರೆ, ನೀನ್ ಮಾತ್ರ 100 ರೂಪಾಯಿ ಅಂತೀಯಲ್ಲ ಅಣ್ಣ.
ಯಾರು ಇಲ್ಲ, ಯಾರು ಮಾರಿಕೆ ಯಾರು.
ಗುಡ್ಡೆ 100 ರೂಪಾಯಿ, ಕಾಯಿ ರೇಟ್ ಜಾಸ್ತಿ ಐತೆ ಅಂತೀರಲ್ಲ ನೋಡಿ. ಗುಡ್ಡೆ 100 ರೂಪಾಯಿ. ಅಲ್ಲಿಗೆ ಎಷ್ಟು ಬೇಕು? 50 ರೂಪಾಯಿ, 50 ರೂಪಾಯಿ ಎರಡು ಕೈಗೆ, 25 ರೂಪಾಯಿ ಒಂದ್ ಕಾಯಿ.
ವಿಡಿಯೋ ಮಾಡ್ಕೊಳಕ್ಕೆ
40 ರೂಪಾಯಿ ಮಾರಿ ಇದೇ ಕಾಯ.
ಇದೇ ಕಾಯಿ 40 ರೂಪಾಯಿ ಮಾರಿದ್ಯಾ?
40 ರೂಪಾಯಿಗೆ ಅದು ಬೇಡ ವಿಷಯ ನಿನಗೆ.
ಹಾ ಆಯ್ತು ಅಣ್ಣ.
ಯಾವ್ರಲ್ಲ?
ಆಯ್ತು ಒಪ್ಪ.
ಬುಡಿಕೆ.
ಹ್ಞೂ, ನಾವೆಲ್ಲ ಕಟ್ಟಿ ಮಾರೋದು ಹೂವ ಕೂದೆ ಇಲ್ಲಿ ಗುಡ್ಡೆ ಲೆಕ್ಕ ಹೂವ. ಹೆಂಗಪ್ಪ ಇವು? ಹಾ? ಹೂವ ಹೆಂಗಪ್ಪ?
ಅಣ್ಣ.
ಹೂವ ನಿಮ್ದಲ್ವಾ? ಎತ್ಕೊ ಹೋಯ್ತೀನಿ ಹೇಳ್ಬೇಡ ಅವ್ರಿಗೆ.
ಅರೆ 100 ರೂಪಾಯಿ.
ಹಾ? ಇದೊಂದು ಗುಡ್ಡೆ ಎತ್ಕೊ ಹೋಯ್ತೀನಿ ಹೇಳ್ಬೇಡ.
50 ರೂಪಾಯಿ ಅದು.
ಎತ್ಕೊ ಹೋಗೋಣ.
50 ರೂಪಾಯಿ.
ಏ, ಹಂಗೆ ಲವ್, ಹಾ?
40 ರೂಪಾಯಿ ಹಾಕೊಡ್ತೀನಿ.
ಅಣ್ಣ ಇವನ್.
ಆಯ್ತಪ್ಪ. ಓ, ಇವೆಂಗ್ಲ ಇವು? ಕೊಟ್ಬಿಡ ನಿಮ್ಗೆ ರೂಪಾಯಿ. ಎರಡು ಗುಡ್ಡೆ ಮಾಡ್ಕೊಂಡ್ ಕೊಡು. ಎರಡು ಕವರ್ಗೆ ಹಾಕು, 10 ರೂಪಾಯಿ ಮಾಡ್ಕೊಂಡು.
ಎರಡು ಗುಡ್ಡೆ 10 ರೂಪಾಯಿ.
ಹ್ಞೂ, ಓ ಕೊಡ್ಲಾ? ಓ ತಿನ್ನಕಲ್ವಾ ಕೊಡ್ಲಾ? ಹಾ, ಕುಡಿಕಿಲ್ವಾ? ಏ ಕೊಡಪ್ಪ. ಏ 10 ರೂಪಾಯಿ, ಇನ್ನು 5 ರೂಪಾಯಿ ಇರೋದೇ 10 ರೂಪಾಯಿ ಜೋಬಲ್ಲಿ ಐತಲ್ಲ. ಏ ಜೋಬಲ್ಲಿ ಇರೋದೇ 10.
ಯಾವ ಊರ್ಲಾ ಪುಟ?
ಹಾ,
ಯಾವ ಊರ್ಲಾ?
ಚಿಕ್ಕಮರಳಿ.
ಇರೋದೇ 10 ರೂಪಾಯಿ.
ಚಿಕ್ಕಮಳ್ಳಿ.
ಕೊಡ್ಲಾ?
20 ರೂಪಾಯಿ 3.
ಯಾರು ಇಲ್ವಲ್ಲ ಗುರು ಅಲ್ಲಿ? ಬಾ ಮಗ ಹಂಗೆಯಾ.
ಹಾಂ.
ಹೆಂಗಣ್ಣ ಇವು ನಾಟಿ ಈರುಳ್ಳಿ? ಕೆಜಿ 80 ರೂಪಾಯಿ. ಈರುಳ್ಳಿ ಕೆಜಿ 40. ಹಾಲು ಎಪ್ಪಾಗೋಯ್ತಾ? ಅತ್ತ ಗಿಡ ಅವ್ರು ಮಾತಾಡೋದು. ಹಾ ಏನಣ್ಣ? ಏನಿಲ್ಲ, ಸುಮ್ಮನೆ ಹಂಗೆ ಬಂದೆ. ಏನೆಲ್ಲ ಹಿಂಗ್ ಕೆಂಪಿಗೆ ಕಾಣ್ತಾವಲ್ಲ?
ಕೆಂಪೆ ಅಂದ್ರೆ ಈರುಳ್ಳಿ ಕೆಂಪಿಗೆ ಇರೋದು.
ಈರುಳ್ಳಿ ಕೆಂಪಿಗೆ ಹಿಂಗ್ ಕಾಣ್ಲಿ ಅಂತ ಈ ತರ ಕಲರ್ ಹಾಕಿರೋದಾ?
ಇಲ್ಲ, ಬಿಸಿಲಿಗೆ.
ಹಾ ಬಿಸಿಲಿಗೆ ಅಲ್ಲ, ಇದು ಹಾಕಿರೋದ್ರಿಂದ ಎಲ್ಲ ಹಂಗೆ ಒಳ್ಳೆ ಟೊಮೊಟೊ ಹಣ್ಣು ಕಣ್ಣಾಗ ಕಾಣ್ತಾವೆ.
ಅಲ್ಲಿ ನಿನ್ನ ಆ ಕಡೆ ಗಿಂಡ ನೋಡಿದ್ರೆ ಅದೇ ಈರುಳ್ಳಿ.
ಅಲ್ಲ, ಹಿಂಗ್ ಹಿಡ್ಕೊಂಡು ನೋಡ್ಬೇಕು ಅತ್ತಾಗೆ.
ಹಾ.
ಸುಮ್ಮನೆ ವಿಡಿಯೋ, ಇವು ಪಾಂಡವಪುರ ಸಂತೆ ವಿಡಿಯೋ ಮಾಡ್ತಾರೆ. ಯಾರ್ದಾರ ಮಾರಿರ್ತದ? ಹಾ, ಹೆಂಗಣ್ಣ ಬೆಳ್ಳುಳ್ಳಿ? ನಾಟಿ ಹೆಂಗೆ ಪರಮಿಗೆ? ನಾಟಿ 40 ಕೆಜಿಯಾ? ಕಾಲು ಕೆಜಿ. ಕೆಜಿ 120 ಹಂಗಾರೆ. ಬೆಳ್ಳುಳ್ಳಿ ಕೆಜಿ 120. ಇದಾದ್ರೆ ನಾಟಿ ಇದು ಯಾವ್ದಪ್ಪ ಅದು?
ಆರಾಮ್.
ಹೈಬ್ರಿಡ್ ಆದ್ರೆ
ಹೈಬ್ರಿಡ್ 120, ಇದು 160.
ಹಾಂ ಹಾಂ, 120, 160. ಹಾಂ, ಎಲ್ಲ ನಾ ಹೆಂಗೆ ಹೆಂಗೆ ಬಜಾರ್ ನಡೀತದೆ ಅಂತ ತಿಳಿಸಿ. ಹೆಂಗಣ್ಣ ಕೆಜಿ ಶುಂಠಿ?
ಬಾರಿ ಹಾಕದ ನಾಟಿ ಎಷ್ಟು?
ಹಾ, ಕೆಜಿ ಇರಿ ಇರಿ ಇರಿ, ತುಂಬೇಡಿ. ಕೆಜಿ ಹೆಂಗೆ ಅಂತ ಕೇಳಿದೆ.
ಬಾರಿ ಎಷ್ಟು?
ಗುಡೆ ಗುಡೆ ಹೆಂಗೆ? 10 ರೂಪಾಯಾ? ಗುಡ್ಡೆ 20.
ಇಲ್ಲಪ್ಪ.
ಹಾ, ಬೆಳ್ಳುಳ್ಳಿ ಒಳ್ಳೆ ಚೆನ್ನಾಗವೆ.
ಯಾಕಪ್ಪ ಹಿಂಗ್ ನೋಡ್ತಾ ಇದೀಯ? ಇದು ಮಾಡಿ ವಿಡಿಯೋ ಮಾಡ್ಕೊತಿದೀಯ ಯಾಕೋ?
ಇದೇನೋ ಎಲ್ಲ ಪ್ಯಾಕೆಟುವೆ. ಓ, ಇದು ಹಾಕೋದು ಮಗ, ಇಡೀ ಮಗ. ಅಯ್ಯೋ, ಬಾತ್ ಹಾಕ್ತಾರಲ್ಲ ಕಲ್ಲುವು. ಯಾರು ಇಲ್ವಲ್ಲಪ್ಪ ಇವರು? ಹಾ,
ಹೋಯ್ತು.
ಕಲ್ಲು ತಗೋಬೇಕಾಯ್ತು, ಕಲ್ಲು ಸಿಗಲ್ಲ. ಯಾರು ಅಂಗಡಿಯಾರ ಇಲ್ವಲ್ಲ?
ಏನಾರು ಹೇಳ್ಬೇಕಾ?
ಇಡೀ ಇಡೀ ಬೈನ್ ಇಡೀ ಏನೋ ಹೇಳ್ತಾರೆ, ಮಾತಾಡ್ತಾವ್ರೆ. 10 ರೂಪಾಯಿ 10 ರೂಪಾಯಿ ಅಂತೆ. ನಿಮ್ದೇ ಅಣ್ಣ ಇವ?
ಅಣ್ಣ, ಏನ್ ತಕಂದ್ರು 10 ರೂಪಾಯಿ ಒಂದಕ್ಕೆ. ಚೇಂಜ್ ಬೇಕು.
ಇಲ್ಲ, ಯಾರು ಇಲ್ವಲ್ಲ ಇವರು?
10 ರೂಪಾಯಿ ಇದ್ರೆ ಕೊಟ್ಬಿಟ್ಟು ಹೋಗ್ರಿ, ಚೇಂಜ್ ಬೇಕು ಅಷ್ಟೇ, ಕೊಡ್ತೀವಿ. ಇಲ್ಲ ಅಲ್ಲೇ ಮಡಗ್ರಿ ಬಂದು.
10 ರೂಪಾಯಿ ಬೇಕೇನ ಶುಂಠಿ ನಿನಗೆ?
ಅಲ್ಲೇ ಮಡಗ್ಬಿಡ.
ಅದ್ಯಾಕೆ ಹಂಗೆ ಹಿಡಿತದಿ? ಏನ್ ವಿಷಯ?
ಆಯ್ತಾ ಬಿಡಿ.
ಏನ್ ವಿಷಯ?
ಹಾ, ಬಾ ಮಗ. ಹಾ, ನೀವು ಏನ್ ಹಾಕದ ಅಂದ್ರೆ ಅರ್ಥ ಆಗ್ಲಿಲ್ಲ.
ಓ, ಕೆಂಪಣ್ಣ ಕರ್ಕೊಂಡ್ಬಿಟ್ಟಿದ್ರಲ್ಲಪ್ಪ.
ಕೆಂಪಣ್ಣಲ್ಲಿ ವಿಡಿಯೋ ಮಾಡ್ತಾರ, ಇಲ್ಲಿ ಮಾಡ್ತಾ ಇಲ್ಲ.
ಕೆಂಪಣ್ಣನ ವಿಡಿಯೋ ಮಾಡ್ಸಕ್ ಕರ್ಕೊಂಡ್ಬಿಟ್ಟಿದ್ದೀರಿ.
ಏನ್ ತಗೋತೀರ ಇದು? ಇದು ಎತ್ತ ಕರೀದ?
Mutton sir, chicken.
Mutton chicken ಹಾಕರ ಈಗ.
ನಮಗೆ ಇನ್ಸ್ಟಾಗ್ರಾಮ್ ಫಾಲೋವರ್ ಬೇರೆನು.
ಹಾ, ತಿನ್ಬಾರ್ದು ತಗ. ತುಂಬಾ ತಿನ್ಬೋದಾ?
ಹಸಿ ಹುಣ್ಸೆಹಣ್ಣು.
ವಾ, ಅಯ್ಯೋ, ಸೇಮ್ ಹಂಗೆ ಇದೆ. ಪರವಾಗಿಲ್ಲ, ಒಂದ 30,000 ಗಂಟೆ ಆಯ್ತು.
30 ರೂಪಾಯಿ ಹೋಯ್ತದ.
50,000 ಖರ್ಚು ಮಾಡಿದ. ಈಗ 30, ನಮಗೆ ಬಂದಾಗ ಬರೀ 10 ರೂಪಾಯಿ, 10 12.
ಐಟಮ್ ಕಮ್ಮಿ ಅಂತೆ.
ಕೋಳಿ ಆಗೋಯ್ತು. ಹುಳ್ಳಿಕಾಳು, ತಗಣಿಕಾಳು, ಕಡಲೆಕಾಳು, ಹೆಸರು ಕಾಳು, ತೊಗರಿ ಕಾಳು, ಶುಂಠಿ ಎಲ್ಲ ಎಲ್ಲ ಸಿಗ್ತದೆ. ಇಂಥ ಸಿಗ್ತದೆ, ಇಂಥ ಸಿಗಲ್ಲ ಅಂತ ಏನಿಲ್ಲ. ಇದು ಬಂದು ಪಾಂಡವಪುರ. ನಮಸ್ಕಾರ, ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ ಅಣ್ಣ. ಅಣ್ಣ ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿ ಅಣ್ಣ. ಹೆಂಗಣ್ಣ ಟೊಮೊಟೊ? ಹಾ, ಹೆಂಗೆ? 15. ಹುಳಿ ಟೊಮೊಟೊ 15 ರೂಪಾಯಿ. ಹೂ ಹೆಂಗಮ್ಮ? ಹೂ ಹೆಂಗೆ ಅಂದೆ?
10 ರೂಪಾಯಿ ಕಣಪ್ಪ.
ಗುಡ್ಡೆ 10 ರೂಪಾಯಿ. Cinema shooting picture. ದುಡ್ಡ ವಾ, ಚೆನ್ನಾಗಿ ಹೇಳಿದ್ರಿ, ನೀವೇ ಕೊಡ್ಬೇಕು ದುಡ್ಡ. ನೀವೆಲ್ಲನೇ ದೇಶಕ್ಕೆಲ್ಲ ತೋರಿಸ್ತಾ ಇಲ್ವಾ ಅದಕ್ಕೆ? ಹಾ, ದೇಶಕ್ಕೆಲ್ಲ ತೋರಿಸ್ತಾ ಇಲ್ವಾ ಅದಕ್ಕೆ?
ಓ.
ಗುಡ್ಡೆ 10 ರೂಪಾಯಿ ಹೂವು ಎಲ್ಲ ನಾವೆಲ್ಲ ಕಟ್ ಮಾಡ್ತೀವಿ, ಕೆಜಿ ಲೆಕ್ಕ ಮಾರ್ತೀವಿ. ಪಾಂಡವಪುರದಲ್ಲಿ ಗುಡ್ಡೆ ಲೆಕ್ಕ ಮಾರ್ತಾರೆ ನೋಡಿ. ಹಾ ಹಾ, ಏನು ಬೇಡ, ಟೀ ಕುಡಿಕಿಲ್ಲ. ಹಾ, ವಿಡಿಯೋ ವಿಡಿಯೋ ನಿಮ್ಮ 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 ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೋಯ್ತದ ಇದು. ಹಾ ಹಾ,
20 ರೂಪಾಯಿ ಆಲೂಗಡ್ಡೆ, 20 ರೂಪಾಯಿ ಆಲೂಗಡ್ಡೆ, 20. ಯಾಕಪ್ಪ ವಿಡಿಯೋ ಮಾಡ್ತಿದ್ದೆ? ಏನ್ ಸುಮ್ನೆ ಯಾರು ನೋಡಿದೆ
ಸಂತೆ ವಿಡಿಯೋ, ನಮ್ಮ ಪಾಂಡವಪುರ ಸಂತೆ ಅಂತ ತೋರ್ಸಮ್ಮ.
ಏನ್ ಮಾಡಕ್ಕೆ ಸುಮ್ಕಿಲ್ಲ ವ್ಯಾಪಾರ ಇದು.
ಹೋಗ್ಗತ್ತಾಗೆ ವ್ಯಾಪಾರನೇ ಇಲ್ವಾ? ಯಾವ್ದಾರ ವ್ಯಾಪಾರ ಆಗದ್ ಮಾಡೋಣ.
ಅದೇ ಬೆಲ್ಲದ ವ್ಯಾಪಾರ, ಚಿನ್ನದ ವ್ಯಾಪಾರ ಮಾಡ್ಬೇಕು, ಅವೆರಡ ನಡೆಯೋದೀಗ.
ಹಾ, ಹೆಂಗಣ ಮಾರ?
ಅಣ್ಣ 40 ಜಾಸ್ತಿ ಬೇಕು ಅಂದ್ರೆ 30 ಕೊಡು.
ಓ ಹಂಗೆ ಎಲ್ಲ ತಗತೀನಿ ಅಂದ್ರೆ 30, ಎಲ್ಲ ತಗತೀನಿ ಅಂದ್ರು ಇಲ್ಲ ಮಾರ್ಲಕ್ಕ ಅಂದ್ರೆ 40.
30 ಅಣ್ಣ.
ನೋಡಿ, ಎಲ್ಲ ಥರ ಹಣ್ಣು ಮಡಗಿರೋದು. ಹಾಂ,
ಎಷ್ಟು ಎರಡವ?
40. 1 ಕೆಜಿ ಸುಣ್ಣ 40 ರೂಪಾಯಿ. ಇದು ಅರ್ಧ ಕೆಜಿ ಇರಬೇಕು ನೋಡಿ. ಸುಣ್ಣನೂ ಮಾರ್ತವ್ರೆ ಸಂತೆಲಿ. ಇಂಥದ್ದು ಸಿಗ್ತದೆ, ಇಂಥದ್ದು ಸಿಗಲ್ಲ ಅಂತೇನಿಲ್ಲ. ಬರ್ಲು ಬರ್ಲು, ಪಂಜರ, ಆಡ್ಮರಿ ಕೋಚಾಕಕ್ಕೆ ಪಂಜರ, ಚಾಪೆ, ಕುಕ್ಕೆ, ಅನ್ನ ಬಸಿಯೋಕ್ಕೆ ಯಾವ್ದಾರ ಕಾರ್ಯಗಳಲ್ಲಿ ಅನ್ನ ಬಸಿಯೋಕ್ಕೆ ಕುಕ್ಕೆ, ಬೀಸಣಿಗೆ ದಗೆ, ಸಿಕ್ಕಾಪಟ್ಟೆ ದಗೆ ಇರೋದ್ರಿಂದ ಬೀಸಣಿಗೆಗಳು, ಮೊಟ್ಟೆ ಕಡ್ಡಿ ಬರಲು ಅಂದರೆ ಇವು ನಾವೇ ತಯಾರು ಮಾಡೋದು ಮೊಟ್ಟೆ ಕಡ್ಡಿ ಬರಲ್ಲ ಊರಲ್ಲಿ. ಇಲ್ಲಿ ಎಷ್ಟು ಅಂತ ಗೊತ್ತಿಲ್ಲ. ಎಷ್ಟಮ್ಮ ಬಂದು ಪರ್ಕೆ ಇವು? ಮೊಟ್ಟೆ ಕಡ್ಡಿ, ಮೊಟ್ಟೆ ಕಡ್ಡಿ ಪರ್ಕೆ 40? ಹಾಂ ಹಾಂ ಹಾಂ, 40 ರೂಪಾಯಿ ಒಂದು ಮೊಟ್ಟೆ ಕಡ್ಡಿ ಪರ್ಕೆ.
ಅಲ್ಲ, ಅದಕ್ಕೆ ರೈಟ್ ಹೇಳಿ.
ಹಾಂ, ಈ ಕಡೆ ಎಲ್ಲ ಪೂರ್ತಿ ಬಟ್ಟೆ, ಒಳ್ಳೊಳ್ಳೆ ಬಟ್ಟೆ ಬಟ್ಟೆ ಇಲ್ಲಿ ಈ ಕಡೆ ಎಲ್ಲ. ಓ ಜಕ್ನಳ್ಳಿ ಅಣ್ಣ, ಹಾಂ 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 ಹಾಂ, ಪಟ ಪಟ ಚಡಿ ತಗೊಂಡಿದ್ನಲ್ಲ ನಿಮ್ಮ ಹತ್ರ, ನಾ ಒಂದು ಎರಡು ಮೂರೇನೋ ತಗೊಂಡಿದ್ದೆ. ಹಾಂ ಹಾಂ, ರೀಲ್ಸ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು. ಏನಿಲ್ಲ ಅಣ್ಣ, ಹೇಳ್ಬೇಕು ಹಂಗೆ ಬಂದೆ ಪಾಂಡವಪುರಕ್ಕೆ, ಸ್ವಲ್ಪ ಸಂತೆಗೆ ಬಂದಲ್ಲ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗಮ್ಮ ಅಂದ್ಬಿಟ್ಟು.
ಇರಪ್ಪ ಹಂಗೆ.
ಹಾಂ, ಬನ್ನಿ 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 ಬನ್ನಿ.
ಕೆಂಪಣ ಏನ್ ಜೋರ ಮಾಡ್ತಾ ಇದ್ದೀರಿ? ಸಂತೆ ಮಾಡವ?
ಸುಮ್ಮನೆ ಮಾಡ್ತಾವನೆ ವಿಡಿಯೋ ವಿಡಿಯೋ ವಿಡಿಯೋ. ಹಾಂ, ಪಾಂಡವಪುರ ಸಂತೆ ಅಂತ ತೋರ್ಮ, ದೊಡ್ಡ ಮಟ್ಟದಲ್ಲಿ ನಡೀತದೆ ಅಂತ.
ದೊಡ್ಡ ಮಟ್ಟ ಆನೆ ನಿಂತೈತೆ ಆಗ್ಲೇ 10 ವರ್ಷದಲ್ಲಿ ದೊಡ್ಡ ಮಟ್ಟ.
ಹಾಂ, ಹಾಂ, ನಮಸ್ಕಾರ ಅಣ್ಣ. ಹಾಂ, ಚೆನ್ನಾಗಿ ಅಣ್ಣ. ಏರೇಗೌಡನ ಕೊಪ್ಪಲ ನಾನು.
ಏನಪ್ಪ ಇದ್ ಮಾಡ್ತಾ ಇದೆಯಲ್ಲ?
ಏನೂ ಇಲ್ಲ ಕಣ್ ಬಮ್ಮ. ನಿಮ್ಮ ಮೈಕ್ಲೆಲ್ಲ ನೋಡ್ಬಿಟ್ಟು ಅಯ್ಯೋ ನಮ್ಮ ಅಜ್ಜಿ ವಿಡಿಯೋದಲ್ಲಿ ಅಂತಾರೆ.
ಆಯ್ತು, ಏನ್ ಬೇಕು ಮಾಡಪ್ಪ.
ಹಾಂ. ಹಂಗೆಯಾ ನಾವು. ಕಡ್ಡಿ ಬುಡಿ ಅಲ್ವಮ್ಮ ಇದು? ಹೆಂಗೆ ಇದು ಕಡ್ಡಿ ಬುಡಿ? ಹಾಂ, ಹಾಂ, ಹಾಂ.
ಜಗ, ಜಗ, ಗಾರೆ. ಗಾರೆ ಮಾಡ್ತಲ್ಲ, ಗಾರೆ ಕೆಲಸ ಮಾಡ್ತಲ್ಲ ಜಗ, ನನ್ನ ಮಗ ನಾನು.
ನಿಮ್ಮ ಚಿಕ್ಕಪ್ಪದಿರ.